ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada. ಇನ್ನೊಂದು ವಿಡಿಯೋಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತು ನೀವು ನೋಡಿದಿರಲ್ಲ, ಹೋದ ಪಾರ್ಟ್ 2 1 ವಿಡಿಯೋ ನೋಡಿಲ್ಲ ಅಂದರೆ ನೋಡಿದರೆ ಗೊತ್ತಾಗುತ್ತೆ. ಸೊ ನಾವೊಂದು ಟ್ರಿಪ್ಗೆ ಬಂದಿದ್ದೀವಿ. ಸೊ ಆ ಟ್ರಿಪ್ನ ಇನ್ನೂ ನಾನು ರಿವೀಲ್ ಮಾಡಿದ್ದಿಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಸೊ ಇವತ್ತಿನ ಪಾರ್ಟ್ 2 ವಿಡಿಯೋ ಇದಾಗಿದೆ. ಸೊ ಇಲ್ಲಿಂದ ನಾವು ಇವಾಗ ಹೋಗ್ತಾ ಇದ್ದೀವಿ, ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಲಂಚಿಗೆ ಅಂತ ನಿಂತಿದ್ದೀವಿ. ಸೊ ಇಲ್ಲೆಲ್ಲ ಊಟ ಎಲ್ಲ ಆಗಿತ್ತು. ಇವಾಗ ನಮ್ಮ ಜರ್ನಿ ಮತ್ತೆ ರೀಸ್ಟಾರ್ಟ್ ಆಗ್ತಾ ಇದೆ. ಸೊ ಇವಾಗ ನಾನು ಇಲ್ಲಿಂದ ಮೂವ್ ಮಾಡ್ತಾ ಇದ್ದೀನಿ ಮತ್ತು ನಮ್ಮ TT van ಬಂದುಬಿಟ್ಟು. ಸೊ ಇವಾಗ ಇನ್ನೇನು ಕೆಲವೇ ಕ್ಷಣದಲ್ಲಿ ಅಲ್ಲಿ ತಲುಪ್ತೀವಿ, ನಿಮಗೆ ನೋಡಿ ಗೊತ್ತಾ ಇರ್ಬೋದು. ಸೊ ಸ್ನೇಹಿತರೆ, ಇವಾಗ ಬಂದುಬಿಟ್ಟಿದೆ. ಸೊ TT van start ಆಗಿದೆ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಮತ್ತು ನನ್ನ ಚಾನಲ್ ಹೆಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವುದು ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರ್ತವೆ. ಸೊ ದಿನಾಲೂ ಬಸ್ಸಿಡ್ ಕಂಟೆಂಟ್ ವೀಡಿಯೋಗಳು ಚಾನಲಾಗಿ ಬರ್ತಾ ಇರ್ತಾವೆ. ಸೊ ಅದರ ಸಲುವಾಗಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಹೋಗ್ತಾ ಇದ್ದೀನಿ, ಇಲ್ಲಿ ಸಿಟಿಯಲ್ಲಿ ಇದ್ದೀವಿ. ಸೊ ಮುಂದ್ಗಡೆ ಹೋಗಿ ನಿಮಗೆ ಗೊತ್ತಾಗುತ್ತೆ ನಾವು ಏನು ಬಂದಿದ್ದೀವಿ ಎಲ್ಲಿಗೆ ಅಂತ. ಸೊ ಇನ್ನೇನು ಕೆಲವೇ ಕ್ಷಣದಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಸೊ ಬಸ್ ಮಾತ್ರ ಸಖತ್ತಾಗಿ ಮೂವ್ ಆಗ್ತಾ ಇದ್ದಾವೆ. TT van ಆಗ್ಬೋದು, ಎಲ್ಲ ವೆಹಿಕಲ್ಸ್ಗಳು ನಿಮಗೆ ಇದರಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಇಲ್ಲಿಂದ ರೈಟಿಗೆ ತಗೊಳ್ಳೋಣ. ಸೊ ರೈಟಿಗೆ ತಗೊಂಡಾಗ ನಿಮಗೆ ಈ ಥರ ಸಿಗ್ತದೆ ಸ್ನೇಹಿತರೆ. ಸೊ ಏನು ಕೂಡ ಇವರು ರಾಂಗ್ ರೂಟಲ್ಲಿ ಹೋಗ್ತಾ ಇದ್ದೀವಿ ಅಂತ ಅನ್ಕೊತಿದ್ದೀನಿ. ಸೊ ಹೂಂಗರು ಇಲ್ಲಿ ರಾಂಗ್ ರೂಟಲ್ಲಿ ಪ್ಲೇ ಆಗ್ತಾಯಿದೆ. ಸೊ ನಮ್ಮ ಇಂಡಿಯಾನಲ್ಲಿ ಈ ಕಡೆ ರೈಟಿಂದ ಲೆಫ್ಟಿಂದ ಹೋಗ್ತೀವಲ್ಲ, ಸೊ ಯಾಕೋ ಈ ಥರ ಈ ಕಡೆ ನಡೀತಾ ಇದ್ದಾವೆ. ಸೊ ಫೈನಲಾಗಿ ನಾವು ಆ ಲೊಕೇಶನ್ಗೆ ರೀಚ್ ಆದೀವಿ. ಸೊ ನಾವು ಬಂದಿರುವಂಥದ್ದು ಇವಾಗ ನಿಮಗೆ ಗೊತ್ತಾ ಇರ್ಬೋದು ಸ್ನೇಹಿತರೆ. ನೋಡೋದಾದರೆ ನಿಮಗೆ ಗೊತ್ತಾ ಇರ್ಬೋದು. ಇವಾಗ ನೋಡ್ತಾ ಇದ್ದೀರಲ್ಲ, ನಾವೊಂದು ಬೀಚ್ಗೆ ಬಂದೀವಿ. ಸೊ ಬೀಚ್ ಮಾತ್ರ ನಿಮಗೆ ಸಖತ್ತಾಗಿದೆ. ಸೊ ಬೀಚ್ ನೇಮ್ ನಿಮಗೆ ಸಿಗುತ್ತದೆ. ಇಲ್ಲಿ ಇಳಿಯೋಣ. ಸೊ ಇಲ್ಲಿ ಪಾರ್ಕ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ರಿವ್ಯೂ ಮಾಡ್ತೀನಿ ಬೀಚ್ ಏನಿದೆ ಅಂತ. ಸೊ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡೋಣ. ಸೊ ನಾವು ಕೂಡ ಇಳಿಯೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಕ್ಸೆಟ್ ಡ್ರೈವರ್ನು ಕೂಡ ಮಾಡ್ಕೊಳ್ಬೋದು. ಸೊ ಇವನು ಕೂಡ ಬರ್ತಾ ಇದ್ದಾನೆ. ಎಕ್ಸೆಟ್ ಡ್ರೈವರ್ನ ಗಾಡಿ ಸ್ಟಾಪ್ ಮಾಡಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ನಿಮಗೆ ಬೀಚ್ ಆಗಿರುವಂಥದ್ದು. ಸೊ ಎಲ್ಲರೂ ಬರ್ತಾ ಇದ್ದಾರೆ ಸ್ನೇಹಿತರೆ. ಇವರೆಲ್ಲ ನಿಮಗೆ ಅವ್ರ ಫ್ಯಾಮ್ಲಿ ಇದೆ, ಅವ್ರ ಸಂಗಟ ನಾವು ಇರಬಾರ್ದು. ಸೊ ಇಲ್ಲಿ ಒಂದು ಬೀಚ್ ಥರ ಇದೆ. ಸೊ ಸಮುದ್ರನೂ ಕೂಡ ನಿಮಗೆ ಸಿಗ್ತಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಈ ಕಡೆ ಬಿದ್ದೆ ನೀರಲ್ಲಿ ಆಡ್ತಾ ಇದ್ದೀನಿ. ಸಮುದ್ರಕ್ಕೆ ಬಂದ್ವಿ. ಸೊ ನೋಡ್ತಾ ಇದ್ದೀವಲ್ಲ ಸ್ನೇಹಿತರೆ, ನಾವು ಬಂದಿರುವಂಥದ್ದು ಒಂದು ಬೀಚ್ಗೆ. ಈ ಬೀಚ್ ನಿಮಗೆ ಕಮೆಂಟ್ ಮಾಡಿ ಯಾವ್ದಿದೆ ಅಂತ. ಸೊ ಈ ಥರ ನಿಮಗೆ ಬೀಚ್ಗೆ ಬಂದುಬಿಟ್ಟಿವಿ. ಸೊ ನಾವು ಡ್ರೈವರ್ ಇದ್ದೀವಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ. ಮತ್ತು ಇಲ್ಲಿ ಬೀಚಲ್ಲಿ ಬಿದ್ದೀವಿ ನಾವು ನೀರಲ್ಲಿ. ಸೊ ಅವರೆಲ್ಲ ನೋಡ್ಕೋತಾರೆ, ನಾವು ಕೂಡ ಹೋಗೋಣ ಅಲ್ಲಿಗೆ. ಮತ್ತೆ ಬಂದೀವಿ ಇಲ್ಲಿ ಡೈರೆಕ್ಟಾಗಿ ಇಲ್ಲೇ ಬಂದುಬಿಟ್ಟಿವಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಸೆಲ್ಫಿ ತೆಗೊಳ್ಳೋಣ ಅಂದು. ಸೊ ಇವ್ರ ಜೊತೆ ಒಂದು ಸೆಲ್ಫಿ ತೆಗಿತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅವರೆಲ್ಲ ಹೇಳ್ತಾ ಇದ್ದಾರೆ ಪಂತಾಯಿ ದೋಸಾರಿ ಅಂತ ಇದೇನಿದೆ ಅವ್ರ ಭಾಷೆಯಲ್ಲಿ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬಾ ರಿಯಲಿಸ್ಟಿಕ್ ಇರುವಂಥ ಎಲ್ಲ ಜನರು ಇದ್ದಾರೆ. ಸೊ ಇವಾಗ ಅವರು ನೋಡ್ಕೊತಾ ಇದ್ದಾರೆ ಸ್ನೇಹಿತರೆ, ನೋಡ್ತಾ ಇರ್ಬೋದು.
ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಬೀಚ್ನು ಕೂಡ ಸಖತ್ತಾಗಿದೆ. ಸೊ ನೋಡ್ತಾ ಇರ್ಬೋದು, ಒಂದು ಬೀಚ್ ಆಗಿರುವಂಥದ್ದು. ಸೊ ಪಿಕ್ನಿಕ್ ಟೂರ್ಗೆ ಟ್ರಿಪ್ಗೆ ಬಂದೀವಿ. ಸೊ ಇವತ್ತು ನೈಟ್ ಹೋಗಬೇಕಾಗುತ್ತೆ. ಬೆಸ್ಟ್ ಅಂದ್ಕೊಳ್ಬೋದು. ಸೊ ಮಂಗಳೂರು ಬೀಚ್ ಅಂದ್ಕೊಳ್ಬೋದು ಸ್ನೇಹಿತರೆ. ಮಂಗಳೂರು ಬೀಚ್ಗೆ ಬಂದುಬಿಟ್ಟಿವಿ. ಸೊ ಮತ್ತೆ ಹಿಂದ್ಗಡೆ ಎಲ್ಲ ನೋಡ್ತಾ ಇದ್ದಾರಲ್ಲ, ಬರಲಿ, ಅವರೆಲ್ಲ ಬರ್ತಾ ಇದ್ದಾರೆ. ಸೊ ಇಲ್ಲಿ ಮತ್ತೆ ರಿವ್ಯೂ ಮಾಡೋಣ, ಈ ಕಡೆ ಏನೇನಿದೆ ಅಂತ ಎಲ್ಲ ನೋಡ್ಕೊಂಡು ಬರೋಣ. ಸೊ ಒಂದು ಸರ ಸಿಟಿ ಸರಿಯಾಗಿದೆ. ಇವಾಗ ನಾನು ಮುಂದ್ಗಡೆ ಬರ್ತಾ ಇದ್ದೀನಿ, ಅವ್ರೇನೋ ನೋಡ್ತಾ ಇಲ್ಲ. ನೋಡ್ಕೊಳ್ಳಿ, ಇಲ್ಲಿ ಸಿಟಿ ಆಫ್ the ಮಸ್ಕಾರ ಅಂತ ಇದೆ. ಸೊ ಏನಿದೆ ಅಂತ ನೀವು ನೋಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಸೊ ಇಲ್ಲಿ ನಿಮಗೆ ಒಂಥರ ಈ ಥರ ಕಾಣಿಸ್ತಾ ಇದೆ. ಸೊ ಬೀಚ್ ಇದೆ ಸುತ್ತಮುತ್ತ, ನಿಮಗೆ ನೋಡ್ತಾ ಇರ್ಬೋದು. ಒಂದು ಸಮುದ್ರ ಇದೆ. ಸೊ ಇಲ್ಲಿ ನಾನು ಬಂದುಬಿಟ್ಟೆ, ಯಾಕೋ ಮುಂದ್ಗಡೆ ಹೋಗ್ತಾ ಇಲ್ಲ. ಸೊ ಇಲ್ಲಿ ನಮ್ಮದು ಮುಗಿತೇನೋ, ಇಲ್ಲಿಂದ ರೊಟೇಷನ್ ಆಗೋದು ಮುಂದ್ಗಡೆ. ಸೊ ಸ್ನೇಹಿತರೆ, ಇವಾಗ ನೋಡ್ತಾ ಇದ್ದೀರಲ್ಲ, ಎಲ್ಲ ಅವರು ನೋಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಬಂದುಬಿಟ್ಟೆ. ಆ ಸ್ನೇಹಿತರೆ, ಇಲ್ಲಿ ಮತ್ತೆ ಅವರು ಇಲ್ಲಿ ನೋಡ್ತಾ ಇದ್ದಾರೆ, ಇನ್ನೂ ಏನೇನೇನು ನೋಡ್ತಾ ಇದ್ದಾರೋ ಗೊತ್ತಾಗುತ್ತಿಲ್ಲ ಅವರಿಗೆ. ಸೊ ಬನ್ನಿ, ಎಲ್ಲರೂ ನೋಡ್ತಾ ಇದ್ದೀವಿ. ಏಯ್ ಗುರು, ಎಲ್ಲ ವ್ಲಾಗರ್ಸ್ಗಳು ಬಂದಿದ್ದಾರೆ. ಸೊ ವೀಡಿಯೋಸ್ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ಸೊ ನೋಡೋಣ ನಾವು ಇವನ ಜೊತೆ ಏನೇನು ವೀಡಿಯೋ ಮಾಡ್ತಾ ಇದ್ದಾರೆ ಅಂತ. ಸೊ ಇವರಿಗೆ ನೋಡೋದಾದರೆ, ಸೊ ಹೋ ಹೋ ಹೋ. ಸೊ ಸ್ನೇಹಿತರೆ, ಅಂತಿಂತೂ ಎಲ್ಲ ಪ್ಲೇಸ್ ನೋಡಿಬಿಟ್ರು. ಇವಾಗ ಕಂಟಿನ್ಯೂ ಆಯಿತು. ಸೊ ಇವಾಗ ಮನೆಗೆ ಹೋಗುವಂಥ ಸಮಯ ಬಂದುಬಿಟ್ಟಿದೆ. ಸೊ ಅವರನ್ನು ಮನೆಗೆ ಡ್ರಾಪ್ ಮಾಡಬೇಕಾಗುತ್ತೆ ಇವಾಗ. ಸೊ ಪಿಕಪ್ ಮಾಡಿದೀವಿ, ಆವಾಗ ಎಲ್ಲ ತೋರಿಸ್ತೀವಿ ಇವಾಗ ಪ್ಲೇಸಸ್ಗಳು. ಸೊ ಇವಾಗ ಡೈರೆಕ್ಟ್ ನಮ್ಮ ಪ್ರಯಾಣ ಬಂದುಬಿಟ್ಟು ಮನೆಗೆ ಹೋಗುವಂಥದ್ದು. ಸೊ ಮತ್ತೆ ಪೋರ್ಟ್ನಲ್ಲಿ, ಅದು ಪೋರ್ಟ್ ಅಂತ ಇದ್ದೀನಿ. ಸೊ ನಿಮಗೆ ಬಂದರ ಹತ್ರ ಹೋಗಬೇಕಾಗುತ್ತೆ, ಅಲ್ಲಿಂದ ಮತ್ತೆ ಅವರನ್ನು ಟ್ರಾನ್ಸ್ಫರ್ ಮಾಡಿ ಆ ಕಡೆ ಒಯ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಇವಾಗ ನೋಡ್ತಾ ಇದ್ರಲ್ಲ, ನಾನು ಮತ್ತೆ ಆ ಕಡೆ ಹೋಗ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಮತ್ತೆ ಇವಾಗ ಪ್ಲೇಸ್ ಎಲ್ಲ ನೋಡಿದ್ವಿ. ಸೊ ತುಂಬಾ ರಿಯಲಿಸ್ಟಿಕ್ ಆಗಿರುವಂಥ ಪ್ಲೇಸ್ ಆಗಿರುವಂಥದ್ದು. ಸೊ ಎಲ್ಲ ನೋಡ್ತಾ ಇದ್ದೀರಲ್ಲ, ಸೊ ಗೋವಾ ಬೀಚ್ ಅಂತ ಇದ್ದೀನಿ. ಸೊ ಮಂಗಳೂರು ಬೀಚ್ಗೆ ಬಂದಿದ್ದೀವಿ. ಸೊ ಇವಾಗ ಮತ್ತೆ ಮುಂದ್ಗಡೆ ನಾವು ಇವಾಗ ಇಲ್ಲಿ ಬರ್ತಾ ಇದ್ದೀವಿ. ಮತ್ತೆ ಇಲ್ಲಿ ಮತ್ತೆ ಟ್ರಾನ್ಸ್ಫರ್ ಆಗಬೇಕಾಗುತ್ತೆ ಆ ಕಡೆಯಿಂದ, ಮತ್ತೆ ಅವ್ರ ಮನೆಗೆ ಬಿಡಬೇಕಾಗುತ್ತೆ. ಸೊ ತುಂಬಾ ರಿಯಲಿಸ್ಟಿಕ್ ಆಗಿರುವಂಥ ಗೇಮ್ ಆಗಿರುವಂಥದ್ದು. ಸೊ ಇಲ್ಲಿಂದ ಒಳಗಡೆ ನುಗ್ಗೋಣ. ಸೊ ಇಲ್ಲಿ ಏನಾದರೂ ಟೋಲ್ ಗೇಟ್ ಹತ್ರ ಬಂದುಬಿಟ್ವಿ. ಇಲ್ಲಿ ಬಂದುಬಿಟ್ವಿ ಸ್ನೇಹಿತರೆ. ಇಲ್ಲಿ ನಮಗೆ ಫ್ರೀಯಾಗಿ ಸಿಗ್ತಾ ಇಲ್ಲ ಅಂತ ನೋಡೋಣ. ಸೊ ಸಿಗಲ್ಲ, ಇಲ್ಲಿಂದ ಅಮೌಂಟ್ ಕಟ್ಟಬೇಕಾಗುತ್ತೆ, ಯೂಸ್ ಮನಿ ಮಾಡಿದೆ. ಸೊ
ಸ್ನೇಹಿತರೆ, ಇಲ್ಲಿ ಒಳಗಡೆ ಬಂದುಬಿಟ್ಟೆ. ಸೊ ಇವಾಗ ಟ್ರೋಲನ್ನು ಓಪನ್ ಮಾಡಿದ್ದಾರೆ. ಇವಾಗ ಒಳಗಡೆ ಮತ್ತೆ ನಮ್ಮ TT ಆ ಕಡೆ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ಸೊ ಇಲ್ಲಿಂದ ಹೋಗೋಣ, ಮತ್ತೆ ಅಲ್ಲನ್ನು ಪಿಕಪ್ ಅವ್ರಿಗೆ ಡ್ರಾಪ್ ಮಾಡೋಣ. ಸೊ ಅಲ್ಲಿಂದ ಅವರು ನಮಗೆ ಅಮೌಂಟ್ ಕೊಡ್ತಾರೆ, ಮತ್ತೆ ಮನೆಗೆ ಹೋಗಿಬಿಡೋಣ. ಸೊ ಇವಾಗ ಇಲ್ಲಿ ಟ್ರಿಪ್ ಒಂದು ಕಂಪ್ಲೀಟ್ ಆಯಿತು. ಸೊ ಇಲ್ಲಿ ನಮಗೆ ವೇಟ್ ಮಾಡ್ತಾಯಿದೆ ಹಡಗನ್ನು. ಸೊ ಆ ಹಡಗಲ್ಲಿ ಹೋಗೋಣ. ಸೊ ಇಲ್ಲಿ ಒಳಗಡೆ ಇರೋಣ ನಾವು ಕೂಡ. ಸೊ ಇಲ್ಲಿ ಒಳಗಡೆ ಇದ್ದಾಗ ನಿಮಗೆ ಇಲ್ಲಿ ಮುಗೀತದೆ.
ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀವಲ್ಲ, ಮತ್ತೆ ಬಂದುಬಿಟ್ಟಿವಿ ಇವಾಗ ಹೊರಗಡೆ. ಮತ್ತೆ ಹೊರಗಡೆ ಹೋಗಬೇಕಾಗುತ್ತೆ ನಮ್ಮ ಲೊಕೇಶನ್ಗೆ. ಇವಾಗ ಅವರು ಸಿಟಿಗೆ ಬಂದುಬಿಟ್ಟಿವಿ, ಅವರನ್ನು ಬಿಡಬೇಕಾಗುತ್ತೆ, ಮನೆಗೆ ಹೋಗಬೇಕಾಗುತ್ತೆ. ಸೊ ಇದೇನು ಸಣ್ಣ ಟ್ರಿಪ್ ಆಗಿತ್ತು, ಏನು ದೊಡ್ಡದಾಗಿರುವಂಥದ್ದಿಲ್ಲ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ಸೊ ದೊಡ್ಡ ಟ್ರಿಪ್ ಮಾಡೋಣ. ಸೊ ವೀಡಿಯೋಸ್ಗಳು ಏಟಾಗುತ್ತೋ ಅಷ್ಟು ಮಾಡೋಣ. ಸೊ ಇವಾಗ ಮತ್ತೆ ಅವ್ರ ಮನೆ ಕಡೆ ಹೋಗ್ತಾ ಇದ್ದೀನಿ. ಅಯ್ಯೋ ಗುರು ಗುರು ಗುರು, ಜಸ್ಟ್ ಮಿಸ್. ಸೊ ಎಷ್ಟು ಹೋಗೇ ಬಿಡ್ತಾ ಇದ್ದಾವೆ ಎಲ್ಲ ಗಾಡಿಗಳು, ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ಎಲ್ಲ ಪೊಲ್ಯೂಷನ್ಸ್ಗಳು ಮಾಡ್ತಾ ಇದ್ದಾವೆ ಈ ಥರ ನೋಡ್ತಾ ಇರ್ಬೋದು. ಇವಾಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ, ಇವರಿಗೆ ಮತ್ತೆ ಅಲ್ಲಿ ಬಿಡಬೇಕಾಗುತ್ತೆಲ್ಲ. ಸೊ ಇವಾಗ ಸ್ಟ್ರೇಟ್ ಆಗಿರುವಂಥ ರೋಡ್ ಆಗಿರುವಂಥದ್ದು. ಸೊ ಅವರನ್ನು ಬೇಗನೆ ಅಲ್ಲಿ ಬಿಟ್ಟು ಬರೋಣ, ಅವ್ರ ಮನೆಗೆ ಹೋಗ್ತಾರೆ. ಇವಾಗ ನಾವು ನಮ್ಮ ಮನೆಗೆ ಹೋಗ್ತೀವಿ. ಇಲ್ಲಿಂದ ನಮ್ಮದು ಟ್ರಿಪ್ಪನ್ನು ಮುಗಿಸಿದೊಂದು ಶಾರ್ಟ್ ಟ್ರಿಪ್ ಆಗಿತ್ತು. ಸೊ ಅಷ್ಟೇನು ಲೆಂತ್ ಎಲ್ಲ ವೀಡಿಯೋಸ್ಗಳು ನೋಡ್ತಾ ಇದ್ದೀರಲ್ಲ. ಇವಾಗ ಬರ್ತಾಯಿದ್ದಾರೆ, ಅವರು ಕೂಡ ಒಳಗಡೆ ಕುಂತಿದ್ದಾರೆ. ಸೊ ಟೈಮ್ ಬಂದುಬಿಟ್ಟು ನಿಮ್ಗೆ 3 ಗಂಟೆ ಆಗ್ತಾದೆ. 10ಕ್ಕೆ ಅಷ್ಟಕ್ಕೂ ಹೋಗಿದ್ದೀವಿ. ಸೊ ಮತ್ತೆ ಬೇಗನೆ ಬಂದೀವಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಸೊ ಸಖತ್ತಾಗಿದೆ. ಸೊ ಟ್ರಾಫಿಕ್ ಮಾತ್ರ ಸೊ ಫುಲ್ ಜಾಸ್ತಿ ಇರುತ್ತೆ ಈ ಸಿಟಿಯಲ್ಲಿ. ನೋಡ್ತಾ ಇದ್ದೀರಲ್ಲ, ದೊಡ್ಡ ಸಿಟಿ ಆಗಿರುವಂಥದ್ದು. ಇವಾಗ ನಾನು ಮುಂದ್ಗಡೆ ಹೋಗ್ತಾ ಇದ್ದೀನಿ. ಸೊ ತುಂಬಾ ಟ್ರಾಫಿಕ್ ಇದೆ, ಜಾಮ್ ಆಗಿರುವಂಥದ್ದು. ಸೊ ನೋಡ್ತಾ ಇದ್ದೀರಲ್ಲ, ಮುಂದ್ಗಡೆ ನನಗೆ ಮೂವ್ ಆಗಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇಲ್ಲಿಂದ ನೋಡ್ತಾ ಇದ್ದೀರಲ್ಲ, ಇವಾಗ ಸಿಕ್ತು. ಸೊ ಟ್ರಾಫಿಕ್ ಮಾತ್ರ ಸಖತ್ತಾಗಿದೆ. ಸೊ ನಿಮಗೆ ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ನನಗಂತೂ ಇಷ್ಟ ಆಯಿತು ಈ ವಿಡಿಯೋನ. ಸೊ ಮತ್ತು ನಿಮ್ಮೆಲ್ಲ ಗೆಳೆಯರು ಕೂಡ ಶೇರ್ ಮಾಡಿ, ಅವರು ಕೂಡ ಡೌನ್ಲೋಡ್ ಮಾಡ್ಕೋತಾರೆ. ಸೊ ಮತ್ತು TT van ಕೂಡ ನಿಮಗೆ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲ ನಿಮಗೆ ವೀಡಿಯೋಸ್ಗಳು ಸಿಗುತ್ತದೆ. ಸೊ ಓವರ್ಟೇಕ್ ಮಾಡೋಕ್ಕೆ ಆಗ್ತಾಯಿಲ್ಲ, ನೋಡ್ತಾ ಇದ್ರಲ್ಲ ಸ್ನೇಹಿತರೆ. ಇವಾಗ ಆಯಿತು, ಆಗುತ್ತೆ. ಸೊ ತುಂಬಾ ರಿಯಲಿಸ್ಟಿಕ್ ಇರುವಂಥ ಬಸ್ ಮತ್ತು ಎಲ್ಲ ವೀಡಿಯೋಸ್ಗಳು ಮಾಡ್ತಾ ಇರ್ತೀವಿ ನಮ್ಮ ಚಾನಲ್ನಲ್ಲಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಅದರ ಸಲುವಾಗಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಸೊ ದಿನಾಲು ಬಸ್ ಕಂಟೆಂಟ್ ವೀಡಿಯೋಗಳು ಚಾನಲ್ನಾಗ ಬರ್ತಾ ಇರ್ತಾವೆ. ಸೊ ಏನು ಗುರು ರಾಂಗ್ ರೂಟಲ್ಲಿ ಹೋಗ್ತಾಯಿದೆ, ಈ ಥರ ನುಗ್ತಾಯಿದ್ರೆ ಅಂತಿರ್ಬೋದು. ಸೊ ರಾಂಗ್ ರೂಟಲ್ಲಿ ಹೋಗೋದು ಒಂದು ಮಜಾ ಸಿಗುತ್ತೆ. ಸೊ ನೋಡ್ತಾ ಇದ್ರಲ್ಲ, ಇಲ್ಲಿ ಎಲ್ಲ ರೈಟಿಗೆ ತಗೊಳ್ಳೋಣ. ರೈಟಲ್ಲಿ ಅವ್ರ ಮನೆ ಬಂದುಬಿಡುತ್ತೆ. ಸೊ ಇಲ್ಲಿ ಕೆಲವೇ ಕ್ಷಣದಲ್ಲಿ ಅವ್ರ ಮನೆಗೆ ಹೋಗುವಂಥದ್ದು. ಸೊ ಇಲ್ಲಿ ಅವ್ರ ಮನೆಗೆ ಡ್ರಾಪ್ ಮಾಡಿ ಬಿಡೋಣ. ಸೊ ಸ್ನೇಹಿತರೆ, ಇವಾಗ ನೋಡ್ತಾ ಇದ್ರಲ್ಲ, ಇನ್ನೂ ಕೆಲವೇ ಕ್ಷಣದಲ್ಲಿ ಅವ್ರ ಮನೆಗೆ ಬರ್ತಾ ಇದ್ದೀವಿ. ನಮ್ಮ ಡೀಸೆಲ್ ಏನು ಯೂಸ್ ಆಗಿಲ್ಲ ಅಷ್ಟು ಜನ, ಯಾಕಂದರೆ ಅಲ್ಲಿ ಹಡಗಂದ ಹೋಗಿ ಬಿಟ್ಟಿದ್ದೀವಲ್ಲ. ಸೊ ಅಲ್ಲಿಂದ ನಿಮಗೆ ನೋಡ್ತಾ ಇರ್ಬೋದು, ಮತ್ತು ಅವ್ರ ಮನೆ ಹತ್ರ ಬಂದುಬಿಟ್ಟಿವಿ. ಸೊ ಇಲ್ಲಿ ತುಂಬಾ ರಿಯಲಿಸ್ಟಿಕ್ ಇರುವಂಥ ಮನೆ ಕ್ವಾರ್ಟರ್ಸ್ ಆಗಿರುವಂಥದ್ದು. ಇವರು ಕ್ವಾರ್ಟರ್ಸ್ ಇದೆ, ಏನಿದೆ ಗೊತ್ತಿಲ್ಲ. ಸೊ ಒಂದು ಕಾಲೋನಿ ಥರ ಇದೆ. ಸೊ ಇಲ್ಲಿ ಹೇಳಿದ್ರು.
ಸೊ ಸ್ನೇಹಿತರೆ, ಇವತ್ತು ಕಂಪ್ಲೀಟಾಗಿ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ ಹೇಳ್ತೀನಿ. ಸೊ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೆಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್,
ಜೈ ಕರ್ನಾಟಕ.